ಕಮಲಾ ಹ್ಯಾರಿಸು ಭಾಳ ಕೆಟ್ಟದಾಗಿ ಸೋತ್ಲು. ಟ್ರಂಪೇನು ಬಡವ್ರಿಗೆ ಅನ್ಯಾಯ ಆಗಿರೋರಿಗೆ ಸಹಾಯ ಮಾಡ್ತಾನೆ ಅಂತ ನಾನು ಯಾವತ್ತೂ ಹೇಳಲ್ಲ. ಅವನು ಒಬ್ಬ ಬಹಳ ಶ್ರೀಮಂತ, ಅವನು ಸರ್ವಾಧಿಕಾರಿ ಆಗಬೇಕು, ಆದರೆ ಅಮೆರಿಕನ್ ಸರ್ವಾಧಿಕಾರಿ ಆಗಬೇಕು ಅಂತ ಅವನ ಇಂಟ್ರೆಸ್ಟ್. ಟ್ರಂಪನ್ನು ನಾವು ಮೀಡಿಯಾ ಏನು ಹೇಳ್ತು, ಒಂದು ರೀತಿ ಒಂದು ಹಾರ್ಸ್ ರೇಸ್ ಅಂತೀವಲ್ಲ, ಕುದುರೆಗಳು ಓ ಇದು ಗೆಲ್ಲುತ್ತೆ ಅದು ಗೆಲ್ಲುತ್ತೆ ಅಂತ ಹಾಗೆ ಮಾಡೋಕ್ಕೆ ಶುರು ಮಾಡೋದು. ಕಮಲಾ ಹ್ಯಾರಿಸ್ಸು ಟ್ರಂಪು ಬಹಳ ಬಹಳ ಕ್ಲೋಸ್ ಆಗಿದೆ. ನಾವು ಯಾವಾಗಲೂ ನೋಡಬೇಕು ಅಂದರೆ ಅಮೆರಿಕನ್ ಎಲೆಕ್ಷನ್ ಹೋಲ್ ಆಫ್ ಅಮೆರಿಕಾದಲ್ಲಿ ನೋಡೋದೇನು ಬೇಕಿಲ್ಲ, ಬ್ಯಾಟಲ್ ಗ್ರೌಂಡ್ ಸ್ಟೇಟ್ಸ್ ಮಾತ್ರ ನೋಡಬೇಕು. ಅದು ಏಳು ಏಳೇ ಏಳು ಇದ್ದಿದ್ದು, ಆ ಏಳರಲ್ಲಿ ಯಾರು ಗೆಲ್ತಾರೋ ಅದೇ ಎಲೆಕ್ಟ್ರಲ್ ಕಾಲೇಜ್ ಅಂತ ಅವರೇ ಗೆಲ್ತಾರೆ ಅಂತ ಇತ್ತು. ಮೀಡಿಯಾ ಏನು ಹೇಳ್ತು, ಭಾಳ ಕ್ಲೋಸ್ ಆಗಿದೆ ಭಾಳ ಕ್ಲೋಸ್ ಆಗಿದೆ ಅಂತ. ಆದರೆ ರಿಸಲ್ಟ್ ಬಂದಾಗ ಕ್ಲೋಸ್ ಆಗಿರಲಿಲ್ಲ. ಕಮಲಾ ಹ್ಯಾರಿಸು ಭಾಳ ಕೆಟ್ಟದಾಗಿ ಸೋತ್ಲು. ಕಮಲಾ ಹ್ಯಾರಿಸ್ ಸೋಲೋದೊಂದೇ ಅಲ್ಲ, ಸೆನೆಟ್ ಕೂಡ ಡೆಮೊಕ್ರ್ಯಾಟ್ಸ್ ಕಳ್ಕೊಂಡ್ರು. ಆಮೇಲೆ ಹೌಸ್ ಅಂತೀವಲ್ಲ, ಸೆಕೆಂಡ್ ಬ್ರ್ಯಾಂಚ್, ಅದನ್ನು ಕೂಡ ಮುಂಚೆನೇ ಕಳ್ಕೊಂಡಿದ್ರು, ಇವಾಗಲೂ ಕಳ್ಕೊಂಡ್ರು. ಯಾಕೆ ಹೀಗಾಯಿತು ಅಂತ ನಾವು ನೋಡ್ಬೋದು. ಒಂದು ಡೆಮೊಕ್ರ್ಯಾಟ್ಸು ಒಂದು ಎಕೋ ಚೇಂಬರ್ ಅಂತ, ಅವರವರೇ ಮಾತಾಡ್ತಾರೆ, ಅವ್ರು ನಿಜವಾಗ್ಲೂ ದೇಶದಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಅವರು ಅಮೆರಿಕಾದಲ್ಲಿ ಅವರು ಡೆಮೊಕ್ರಾಟಿಕ್ ಪಾರ್ಟಿ ಏನಾಗೋಯ್ತು, ಒಂದು ಎಲೀಟ್ ಪಾರ್ಟಿ ಆಗೋಯ್ತು. ಅಮೆರಿಕಾದಲ್ಲಿ ಎರಡೇ ಪಾರ್ಟಿ ಇರೋದು, ಅದು ಒಂದು ದುರಂತ. ಭಾರತದಲ್ಲಿ ಬೇಕಾದಷ್ಟು ಪಾರ್ಟೀಸ್ ಇದೆ, ರೀಜ್ನಲ್ ಪಾರ್ಟೀಸ್ ಇದೆ. ಅಲ್ಲಿ ಎರಡೇ ಎರಡು ಪಾರ್ಟಿ, ಮಿಕ್ಕಿದ ಪಾರ್ಟಿಗಳು ಇವೆ, ಅವು ಒಂದು ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇವರೇನು ಮಾಡಿದ್ರು, ಟ್ರಂಪ್ ಎಷ್ಟು ಕೆಟ್ಟವನು ಎಷ್ಟು ಕೆಟ್ಟವನು ಅಂತ ಅವನ್ನ ಕೆಟ್ಟವನು ಮಾಡಿ ಮಾಡಿ ಮಾಡಿ, ಅವನು ಒಳ್ಳೆಯವನಲ್ಲ ಖಂಡಿತ, ಕೆಟ್ಟತನ ಮಾಡಿದಾನೆ ನಿಜ. ಇವನು ಅವನು ಕೆಟ್ಟತನ ಮಾಡಿದ್ದಕ್ಕಿಂತಲೂ ಅತಿ ಜಾಸ್ತಿ ಇನ್ನೂ ಕೂಡ ಒಂದು ಲೀಗಲ್ ಸಿಸ್ಟಮ್ ಯೂಸ್ ಮಾಡ್ಕೊಂಡು ಅವನ ಮೇಲೆ ಮಾಡಿರೋದು ಒಂದು ತಪ್ಪಿದೆ, ಅದಕ್ಕಿಂತ ಜಾಸ್ತಿ ಕೆಟ್ಟದ್ದು ಹೇಳೋಕ್ಕೆ ಶುರು ಮಾಡಿದ್ರು. ಜನ ಇವ್ರನ್ನ ನಂಬದೇ ನಂಬೋದು ಹೊರಟೋಯ್ತು. ಇನ್ನೊಂದೇನಾಯಿತು ಅಂದರೆ, ಇನ್ಫ್ಲೇಷನ್ ಇದೆ ಅಮೆರಿಕಾದಲ್ಲಿ. ಜನ ಊಟ ಮಾಡೋ ಸಾಮಾನುಗಳು, ದ್ರವ್ಯಗಳು ಭಾಳ ಆಭಾರಿ ಆಗ್ತಾಯಿದೆ, ಇನ್ ಜಾಸ್ತಿ ಪ್ರೈಸಸ್ ಆಗ್ತಿದೆ. ರೆಂಟ್ಸ್ ಅಂತೂ ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಮನೆ ರೆಂಟ್ಸ್. ಅದಕ್ಕೆ ತುಂಬ ಜನಕ್ಕೆ ಯಾರು ಐಶ್ವರ್ಯ ಇಲ್ವೋ, ಲೋವರ್ ಮಿಡ್ಲ್ ಕ್ಲಾಸು ಪೂರ್ಗೆ ಬಹಳ ಕಷ್ಟ ಆಗ್ತಾಯಿದೆ. ಅದನ್ನು ಡೆಮೊಕ್ರಾಟ್ಸು ಟೋಟ್ಲಿ ಡಿನೈ ಮಾಡಿದ್ರು. ಏ ಪ್ರಾಬ್ಲಮೇ ಇಲ್ಲ, ಎಲ್ಲ ಚೆನ್ನಾಗೇ ಇದೆ ಅಂತ. ಮೂರನೇದಾಗಿ ಬೇಕಾದಷ್ಟು ಜನ ಅಮೆರಿಕಾಗೆ ಮೆಕ್ಸಿಕೋ, ಇಂಡಿಯಾದಿಂದಲೂ ಕೂಡ ಸೌತ್ ಅಮೆರಿಕಾದಿಂದ ಎಲ್ಲ ಬಂದರು. ಅವ್ರನ್ನ ನಿಲ್ಲಿಸಲೇ ಇಲ್ಲ ಯಾವ ರೀತಿಲೂ, ಒಂದು ಅಟೆಂಪ್ಟು ಮಾಡಲಿಲ್ಲ ಸರಿಯಾಗಿ. ಅದನ್ನು ಈ ದೇಶ ಬದಲಾಗ್ತಾ ಇದೆ, ನಮ್ಮ ಬಿಳಿ ದೇಶ ಕಳ್ಕೊತಾ ಇದ್ದೀವಿ, ಎಲ್ಲೆಲ್ಲಿಂದಲೋ ಬಂದು ನಮ್ಮ ಕೆಲಸಗಳು ತೊಗೊತಾ ಇದ್ದಾರೆ. ಟ್ರಂಪ್ ಹೇಳೋಕ್ಕೆ ಶುರು ಮಾಡ್ದ, ಅದರಿಂದಲೇ ನಿಮ್ಗೆ ಇನ್ಫ್ಲೇಷನ್ ಜಾಸ್ತಿ ಬಿ ಆಗ್ಬಿಟ್ಟಿದೆ, ಅದಕ್ಕೆ ಬೆಲೆಗಳು ಜಾಸ್ತಿ ಆಗಿಬಿಟ್ಟಿದೆ, ನೋಡಿ ಎಲ್ಲೆಲ್ಲಿಂದಲೋ ಬಂದುಬಿಟ್ಟಿದ್ದಾರೆ. ನಾನು ಪ್ರೆಸಿಡೆಂಟ್ ಆದರೆ ಮೊದಲನೇ ದಿವಸದಿಂದಲೇ ಇವ್ರನ್ನೆಲ್ಲ ಎಷ್ಟೇ ಕಷ್ಟ ಆದರೂ ಕೂಡ ವಾಪಸ್ ಅವ್ರವ್ರ ದೇಶಕ್ಕೆ ಕಳಿಸ್ತೀನಿ. ಎರಡನೇದಾಗಿ ಟ್ಯಾರಿಫ್ಸ್ ಹಾಕ್ತೀನಿ, ಯಾವುದು ಸಾಮಾನುಗಳು ಬೇರೆ ಕಡೆಯಿಂದ ಬರಬೇಕಾದ್ರೆ ಜಾಸ್ತಿ ಟ್ಯಾಕ್ಸಸ್ ಕೊಡಬೇಕಾಗತ್ತೆ, ಅದನ್ನೇ ಟ್ಯಾರಿಫ್ಸ್ ಅನ್ನೋದು. ಜಾಸ್ತಿ ಟ್ಯಾಕ್ಸಸ್ ಕೊಡಬೇಕಾಗತ್ತೆ, ಆವಾಗ ಇಲ್ಲೇ ಈ ಸಾಮಾನುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗತ್ತೆ, ಆವಾಗ ನಿಮ್ಗೆ ಕೆಲಸಗಳು ಸಿಗುತ್ತೆ. ಅಮೆರಿಕಾದಲ್ಲಿ ಏನಾಗುತ್ತೆ, ಕೆಲಸಗಳಿವೆ, ಆದರೆ ಒಳ್ಳೆ ಕೆಲಸಗಳಿಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಜಾಬ್ಸ್ನಲ್ಲಿ ಒಳ್ಳೆ ಕೆಲಸಗಳು, ಜೀವನನ ಸುಖವಾಗಿ ಮಾಡುವಂಥ ಕೆಲಸಗಳಿದ್ವು. ಇವಾಗ ಅವೆಲ್ಲ ಬೇರೆ ಬೇರೆ ದೇಶಕ್ಕೆ ಕೊಟ್ಟೋಗಿವೆ. ಆಮೇಲೆ ಆಟೋಮೇಷನ್ನು ಆಗಿದೆ. ಜನಗಳನ್ನ ಒಂದು ರೀತಿ ಟ್ರೈನ್ ಮಾಡಲಿಲ್ಲ. ಇವಾಗ ಜನಗಳು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಸರ್ಕಾರದ ಮೇಲೆ. ಜನರು ಒಂದು ರೀತಿ ಮುಗ್ಧರೆ ಅಮೆರಿಕಾದಲ್ಲಿ, ಬೇರೆ ವಿಚಾರ ಗೊತ್ತಿಲ್ಲ, ಆದರೆ ಅವ್ರ ಜೀವನದಲ್ಲಿ ಕಷ್ಟ ಆಗ್ತಿದೆ ಅನ್ನೋದು ತುಂಬ ಜನ ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಒಂದು ರೀತಿ ಈ ರೂಲಿಂಗ್ ಕ್ಲಾಸ್ ಅಂತೀವಲ್ಲ, ಆಡಳಿತ ವರ್ಗ, ಆಡಳಿತ ವರ್ಗ ರಿಪಬ್ಲಿಕನ್ಸು ಡೆಮೊಕ್ರಾಟ್ಸ್ ಇಬ್ಬರು ಕೂಡ ಆಡಳಿತ ವರ್ಗದಲ್ಲೇ ಇದ್ದಾರೆ. ಟ್ರಂಪು ಒಂದು ರೀತಿಲಿ ಆಡಳಿತ ವರ್ ವರ್ಗದ ಮೇಲೆ ಬಂಡಾಯ ಮಾಡಿಯಾನೆ. ಅವನು ರೆಬಲ್ ಮಾಡಿರೋದು ಬರೀ ರಿಪಬ್ಲಿಕನ್ಸು ಡೆಮೊಕ್ರಾಟ್ಸ್ ಮೇಲೆಲ್ಲ, ಎರಡು ವರ್ಗದ ಮೇಲೂ. ರಿಪಬ್ಲಿಕನ್ಸ್ ಡೆಮೊಕ್ರಾಟ್ಸ್ ಈ ರೂಲಿಂಗ್ ಕ್ಲಾಸ್ ಅಂತಾರಲ್ಲ, ಅವರೇನು ಮಾಡ್ತಾರೆ, ಪ್ರಪಂಚದ ಎಲ್ಲ ಕಡೆ ಯುದ್ಧ ಮಾಡಿಕೊಂಡು ಜನಗಳು ನೆಗ್ಲೆಕ್ಟ್ ಮಾಡಿಕೊಂಡು ಕಾರ್ಪೊರೇಟ್ ವರ್ಲ್ಡ್ ಮಾತು ಕೇಳಿಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಇರ್ಬೋದು ಅಂತ ಒಂದು ಅರೇಂಜ್ಮೆಂಟ್ ಇತ್ತು. ಇವಾಗ ಯುಕ್ರೇನ್ ಆಗಲಿ, ಮಿಡ್ಲ್ ಈಸ್ಟ್ ಆಗಲಿ, ಬೇರೆ ಬೇರೆ ಕಡೆ ಗಲಾಟೆಗಳಾಗಲಿ, ಅದನ್ನೆಲ್ಲ ಆರ್ಮ್ ಸಪ್ಲೈ ಮಾಡಿಕೊಂಡು ಒಂದು ಪ್ರಾಫಿಟ್ ಮೂಲಕ ನೋಡ್ತಾಯಿದ್ರು. ಟ್ರಂಪು ಇಲ್ಲ ಇಲ್ಲ, ಟ್ರಂಪೇನು ಬಡವ್ರಿಗೆ ಅನ್ಯಾಯ ಆಗಿರೋರಿಗೆ ಸಹಾಯ ಮಾಡ್ತಾನೆ ಅಂತ ನಾನು ಯಾವತ್ತೂ ಹೇಳಲ್ಲ. ಅವನು ಒಬ್ಬ ಬಹಳ ಶ್ರೀಮಂತ, ಅವನು ಸರ್ವಾಧಿಕಾರಿ ಆಗಬೇಕು, ಆದರೆ ಅಮೆರಿಕನ್ ಸರ್ವಾಧಿಕಾರಿ ಆಗಬೇಕು ಅಂತ ಅವನ ಇಂಟ್ರೆಸ್ಟ್, ಪ್ರಪಂಚಕ್ಕೆ ಸರ್ವಾಧಿಕಾರಿ ಆಗಬೇಕು ಅಂತಲ್ಲ. ಅವನು ಯಾರನ್ನ ಅಪಾಯಿಂಟ್ ಮಾಡ್ತಾನೆ, ಯಾರು ಅವನ ಮಾತು ಕೇಳ್ತಾರೋ ಅಂಥವನ್ನೇ ಅಪಾಯಿಂಟ್ ಮಾಡ್ತಾ ಇದ್ದಾನೆ. ಆಮೇಲೆ ಅವನು ಬಂದಿದ್ದು ಒಂದು ಹಿಸ್ಟಾರಿಕಲ್ ರೀಸನ್ ಅಂತಲೂ ನೋಡ್ಬೋದು. ಯಾವಾಗ ಸ್ವಲ್ಪ ಜನ ಬಹಳ ದುಡ್ಡು ಗಳಿಸಿದ್ರೋ, ತುಂಬ ಜನ ಭಾಳ ಕಷ್ಟದಲ್ಲಿದ್ದರೋ, ಆವಾಗ ಕ್ರಾಂತಿ ಆಗೋದು ಸಾಮಾನ್ಯ ಅಂತ ಅನ್ಬೋದು. ಅದಕ್ಕೆ ರೋಮನ್ ಎಂಪೈರು ಕೂಡ ಕುಸಿಯೋದು, ರಷ್ಯನ್ ರೆವಲ್ಯೂಷನ್ ಆಗೋದು ನೈನ್ಟೀನ್ ಸೆವೆಂಟೀನಲ್ಲೂ ಕೂಡ ಅದೇ ರೀತಿ ಆಗೋದು. ಯಾವಾಗ ಸ್ವಲ್ಪ ಜನದ ಹತ್ರ ಭಾಳ ದುಡ್ಡಿರೋದು, ಭಾಳ ಜನದ ಹತ್ರ ಭಾಳ ಅನ್ಯಾಯ ಆಗಿರೋದು. ಪೋಪ್ ಫ್ರಾನ್ಸಿಸ್ ಹೇಳ್ತಾನಲ್ಲ, ಎಲ್ಲಿ ಅನ್ಯಾಯ ಇರುತ್ತೋ ಅಲ್ಲಿ ಶಾಂತಿ ಇರಲ್ಲ ಅಂತ. ಆದ್ದರಿಂದ ಇಲ್ಲಿ ಅಮೆರಿಕಾದಲ್ಲಾಗಿದ್ದು ಒಂದು ರೀತಿ ಕ್ರಾಂತಿನೇ. ಟ್ರಂಪ್ ಅನ್ನೋ ಒಂದು ಫಿನಾಮಿನ ನಾವು ನೋಡೇ ಇಲ್ಲ ಅಮೆರಿಕಾದಲ್ಲಿ. ನಾನು ಐವತ್ತೊಂದು ವರ್ಷ ಅಮೆರಿಕಾದಲ್ಲಿದ್ದರೂ ಎಲ್ಲೂ ನೋಡಿರಲಿಲ್ಲ. ಇಂಥ ಒಬ್ಬ ಲೀಡ್ರ್ ಮೇಲಕ್ಕೆ ಬರೋಕ್ಕೆ ಸಾಧ್ಯ ಅಂತಲೂ ಅಂದ್ಕೊಂಡಿರಲಿಲ್ಲ. ಅವನು ಎಷ್ಟೋ ಅವನ ಒಂದು ನಾವು ಮೊರಾಲಿಟಿ ಆ್ಯಂಡ್ ಕ್ಯಾರೆಕ್ಟರ್ ಅಂತೀವಲ್ಲ, ಅದರಲ್ಲಿ ಬಹಳ ಗೊಂದಲ ಇದೆ. ಆದರೆ ಅವನು ಒಂದು ರೀತಿ ಧೈರ್ಯ ತೋರಿಸ್ತಾನೆ. ಅವನಿಗೆ ಬುಲೆಟ್ ಬಿದ್ದು ಕಿವಿಲಿ ರಕ್ತ ಸುರಿತಾ ಇದ್ದರೂ ಕೂಡ ಕೈ ಎತ್ಕೊಂಡು ಫೈಟ್ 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 ಅನ್ನಲ್ಲ. ಅದು ಜನಗಳಿಗೆ ಇಲ್ಲ ಕಣೆ, ಇವನು ನಿಜವಾಗ್ಲೂ ವೀರ, ಇವನು ಇವು ನಮಗೋಸ್ಕರ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ಒಂದು ರಿಪಬ್ಲಿಕನ್ ಪಾರ್ಟಿನೂ ಡಿಸ್ಪ್ಲೇಸ್ ಮಾಡ್ದ, ಡೆಮೊಕ್ರೆಟಿಕ್ ಪಾರ್ಟಿನೂ ಡಿಫೀಟ್ ಮಾಡ್ದ. ಆದ್ರೆ ಅದೇ ಅವನ ಸ್ಟ್ರೆಂತ್, ಅವನ ಅವನ ಧೈರ್ಯನೇ ಅವನ ಸ್ಟ್ರೆಂತು. ಅವನು ಈ ಜಸ್ಟಿಸ್ ಡಿಪಾರ್ಟ್ಮೆಂಟು, ಹೋಲ್ ಡಿಪಾರ್ಟ್ಮೆಂಟ್ಸ್ ಎಲ್ಲನೂ ಫೇಸ್ ಮಾಡಿ ಅವ್ರು ಅಂದಿದ್ದೆಲ್ಲ ಜಗಳ ಕಾದಿ ಲಾಯರ್ಗಳನ್ನಿಟ್ಟು ಯಾವಾಗ ಮಾಡಿದ್ನೋ ಆವಾಗ ಅವನು ಯಾವತ್ತೂ ಕೂಡ ನಾನು ಸೋತೆ ಅಂತ ಒಪ್ಪಲಿಲ್ಲ. ಅಮೆರಿಕಾದಲ್ಲಿ ಬಹಳ ಕೆಟ್ಟ ಪದ ಅಂದರೆ ಲೂಸರ್ ಅನ್ನೋದು. ಇವನು ಯಾವತ್ತೂ ಕೂಡ ನಾನು ಸೋತೇ ಇಲ್ಲ, ಏನೇ ಆದರೂ ಸೋತಿಲ್ಲ, ಇದೆಲ್ಲ ಮೋಸ ಅಂತ ಅಂದ್ಬಿಟ್ಟು ಅವನು ಒಪ್ಪಲೇ ಇಲ್ಲ. ಆದ್ದರಿಂದ ಸಾಮಾನ್ಯ ಜನರಿಗೆ ಹೌದು ಕಣೆ, ಇವನು ಬಹಳ ಧೈರ್ಯವಂತ, ಇವನು ಹೆದರ್ಕೊಳ್ಳೋದೇ ಇಲ್ಲ. ಇವನು ಆಪೋಸಿಟ್ ಕಮಲಾ ಹ್ಯಾರಿಸು ಏನು ಅವಳು ಯಾವುದಕ್ಕೂ ಆನ್ಸರೇ ಮಾಡ್ತಿರಲಿಲ್ಲ. ಬರೀ ಅಬಾರ್ಷನ್ ಕೆಟ್ಟದ್ದು, ಟ್ರಂಪ್ ಕೆಟ್ಟವನು, ಅಬಾರ್ಷನ್ ಕೆಟ್ಟದ್ದು, ಟ್ರಂಪ್ ಕೆಟ್ಟ, ಅಷ್ಟೇ ಮಾತಾಡಿದ್ರೆ ಸಾಲದು. ಎಲ್ಲ ಕಡೆಯೂ ತಿರ್ಕೊಂಡು ಬರೀ ಅಷ್ಟೇ ಮಾತಾಡೋದು. ಅವಳು ಮುಂಚೆ ಏನು ಮಾತಾಡಿದ್ಲೋ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದೆಲ್ಲ ಹಾಕಿದ್ರು. ಹೇಗೆ ಈ ಟ್ರಾನ್ಸ್ಜೆಂಡರು, ನಪುಂಸಕಲಿಂಗ ಅವನ್ನೆಲ್ಲ ಏನೇನು ಮಾತಾಡಿದ್ಲು, ಯಾವ ರೀತಿ ಸಮಾಜನ ಬದಲಾಯಿಸ್ತೀನಿ ಅಂತ ಮಾತಾಡಿದ್ಲು, ಅದೆಲ್ಲ ಆ್ಯಡ್ಸ್ ಹಾಕಿ ತೋರಿಸಿದ್ರು. ಇವಳು ಯಾವ ರೀತಿಯೂ ಅದನ್ನು ಪ್ರಶ್ನೆ ಮಾಡಲಿಲ್ಲ, ಡಿಸ್ಪ್ಯೂಟು ಮಾಡಲಿಲ್ಲ, ಇವಳು ಏನು ಮಾಡ್ತೀನಿ ಅನ್ನೋದು ತೋರಿಸ್ಲಿಲ್ಲ. ಇವಳು ಹೇಳಿದ್ದು ನಾನು ಅಬಾರ್ಷನನ್ನು ತೆಗೆದಾಕ್ತೀನಿ, ಟ್ರಂಪು ಭಾಳ ಕೆಟ್ಟವನು, ಅಷ್ಟು ಹೇಳಿದ್ರೆ ನೀನು ಗೆಲ್ಲಕ್ಕಾಗುತ್ತಾ ನಿಜವಾಗ್ಲೂ? ಅದಲ್ಲದೆ ಕಪ್ಪು ಹೆಂಗಸು, ಅಮೆರಿಕನ್ ಅದು Indian Indian and black African American ಹೆಂಗಸು, ನೀನು ಬರೀ ಟ್ರಂಪ್ ಕೆಟ್ಟವನು, ಅಬಾರ್ಷನ್ ಕೆಟ್ಟದ್ದು, I mean abortion ಒಪ್ಪಲ್ಲ, ಟ್ರಂಪ್ ಕೆಟ್ಟವನು ಅಂತ ಹೇಳ್ಕೊಂಡು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಅದು ಅವಳು ಫೇಲ್ ಆದ್ಲು. ಯಾರೇ ಓಡಿದ್ದಿದ್ರೂ ಗೆಲ್ಲೋದು ಟ್ರಂಪ್ ಮೇಲೆ ಭಾಳ ಕಷ್ಟ ಆಗಿತ್ತು ಈ ಸಲ. ಅವನೇ ಗೆಲ್ಲಂಗಿತ್ತು, because ದೇಶದಲ್ಲಿ ಬಹಳ ಅನ್ಯಾಯ ಆಗಿತ್ತು.
ಕೆಲವ್ರ ಹತ್ರ ಬಹಳ ದುಡ್ಡಿತ್ತು, ತುಂಬ ಜನ ಹತ್ರ ಬಹಳ ಅನ್ಯಾಯ ಆಗಿತ್ತು. ಅದಲ್ಲದೆ ಬಿಳಿ ಅಲ್ಲದೇ ಇರೋರೆಲ್ಲ ಲಕ್ಷಾಂತರ ಜನ ಬಂದುಬಿಟ್ಟಿದ್ರು ದೇಶಕ್ಕೆ. ಒಂದು ಒಂದು ಕೋಟಿ ಜನ ಬಂದಿದ್ದಾರೆ ಬಿಳಿ ಅಲ್ಲದೆ ಇರೋರು, ಇಲ್ಲೀಗಲ್ಲಾಗಿ, ಅನ್ಡಾಕ್ಯುಮೆಂಟೆಡ್ ಆಗಿ. ಅದು ಸಮಾಜ ಅಷ್ಟು ಸುಲಭವಾಗಿ ಒಪ್ಪಲ್ಲ. ಅದು ಭಾಳ ರ್ಯಾಪಿಡಾಗಿ ಆಯಿತು, ಶೀಘ್ರದಲ್ಲಾಯಿತು, ಅದನ್ನು ಒಪ್ತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.